ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಮತ್ತು ತಂಗಿ ಪಿಂಕಿ ಗಾಂಧಿ ಟ್ವೀಟ್ ಮಾಡಿ ಮಹಿಳೆಯರಿಗೆ ಸಮಾನತೆಯನ್ನ ಮೋದಿ ಸರ್ಕಾರ ಕೊಡ್ತಾ ಇಲ್ಲ ಅಂತ ಹೇಳೋಕೆ ಶುರು ಮಾಡಿಕೊಂಡಿದ್ದಾರೆ. ಅದಕ್ಕೆ ಕಾರಣ ಅಂದರೆ Afghanistan ದ ವಿದೇಶಾಂಗ ಸಚಿವ ಭಾರತಕ್ಕೆ ಬಂದಿರೋದು, ಅಲ್ಲಿ ಮಹಿಳಾ ಪತ್ರಕರ್ತರನ್ನ ಒಳಗೆ ಬಿಟ್ಟಿರಲಿಲ್ಲ ಅನ್ನೋದು. ಅದೇ ನಿನ್ನೆ ಮಹಿಳಾ ಪತ್ರಕರ್ತರಿಗೆ ಪ್ರತ್ಯೇಕ ಪತ್ರಿಕಾಗೋಷ್ಠಿಯನ್ನ ಅದೇ ಸಚಿವ ಮುತ್ತಕಿ ಮಾಡಿದ್ರೆ ಅದಕ್ಕೆ ಟ್ವೀಟ್ ಮಾಡೋದು ಇಲ್ಲ, ಮಾತಾಡೋದು ಇಲ್ಲ. ಹಾಗಾದರೆ ಈ ಕಾಂಗ್ರೆಸ್ ಮತ್ತು ಅವರ ಜೊತೆ ಇರೋರ ಟಾರ್ಗೆಟ್ ಯಾರು? ಇವರು pakistan ದ ಪರ ನಿಂತಿರೋದು ಯಾಕೆ? ಅದು ಹೇಗೆ? ರಾಹುಲ್ ಮತ್ತು ಕಾಂಗ್ರೆಸ್ ತಾಲಿಬಾನಿಗಳನ್ನ ಟಾರ್ಗೆಟ್ ಮಾಡ್ತಾ ಇರೋದು ಯಾಕೆ? ಇಲ್ಲಿಯವರೆಗೂ ಇಲ್ಲದ ತಾಲಿಬಾನಿಗಳ ವಿರುದ್ಧದ ಹೇಳಿಕೆಗಳು ಮತ್ತೆ ದ್ವೇಷ ಈಗ ಬರೋದಕ್ಕೆ ಕಾರಣ ಏನು? ಹಿಂಗೆ ಮಾಡ್ತಾ ಇದ್ರೆ ರಾಹುಲ್ ಕತೆ ಮುಂದೇನು? ಸಮಾನತೆಯ ಬಗ್ಗೆ ಮಾತಾಡ್ತಾ ಇರೋ ಕಾಂಗ್ರೆಸ್ ಅದೆಷ್ಟು ಸಮಾನತೆಯನ್ನ ಭಾರತದ ಮಹಿಳೆಯರಿಗೆ ಕೊಟ್ಟಿದೆ? ಇನ್ನು ಮುಂದೆ ರಾಹುಲ್ ಏನಾಗ್ತಾರೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಣ ಸಂಪಾದನೆಗೆ ಹೋರಾಟವನ್ನು ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶಗಳನ್ನು ಹುಡುಕ್ತಾ ಇದ್ದೀರಾ? ಯೂಟ್ಯೂಬ್ನಲ್ಲಿ ಹಣವನ್ನು ಗಳಿಸೋ ಗುಟ್ಟುಗಳನ್ನು ಕಲಿಯಿರಿ ಮತ್ತು ಯಶಸ್ವಿ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್, 3 ದಿನಗಳ ಆಫ್ಲೈನ್ ಕೋರ್ಸ್ ಮತ್ತು 5 ದಿನಗಳ ಆನ್ಲೈನ್ ಕೋರ್ಸ್ ಹಾಗೂ 45 ದಿನಗಳ ಕಾಲ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಸಿಗುತ್ತೆ. ದಿನಾಂಕ 17, 18, 19. ರಿಜಿಸ್ಟ್ರೇಷನ್ಗೆ ಕರೆಯನ್ನು ಮಾಡಿ 9945476924. ಮತ್ತೊಮ್ಮೆ ನಂಬರ್ ನೋಟ್ ಮಾಡಿಕೊಳ್ಳಿ, 9945476924. ಗೆಳೆಯರೇ, ನಮ್ಮ ದೇಶದ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಮತ್ತು ಅವರ ಸಿಸ್ಟರ್ ಪಿಂಕಿ ಗಾಂಧಿ ಇಬ್ಬರು ಮೊನ್ನೆ ಟ್ವೀಟ್ ಮಾಡಿದ್ರು. ಅದು ಕೂಡ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಬೇಕು ಅಂತ ಟ್ವಿಟ್ಟರಲ್ಲಿ ಹೋರಾಟ ಶುರು ಮಾಡಿದ್ರು. ಯಾಕಂದರೆ Afghanistan ದ ವಿದೇಶಾಂಗ ಸಚಿವ amir khan muttaqi ಭಾರತಕ್ಕೆ ಭೇಟಿಯನ್ನು ನೀಡಿದ್ರು. ಭಾರತದ ಜೊತೆಗೆ ಇರ್ತೀವಿ ಅನ್ನೋ ಮಾತುಗಳನ್ನು ಆಡಿದ್ರು. ಭಾರತ ಮತ್ತು Afghanistan ದ ಸ್ನೇಹ pakistan ವನ್ನು ಭೂಪಟದಿಂದ ಅಳಿಸಿ ಹಾಕೋ ಮಹತ್ವದ ಹೆಜ್ಜೆ ಇದು ಅಂದ್ರೂ ಕೂಡ ತಪ್ಪಾಗಲ್ಲ. ಭಾರತ Afghanistan ಕ್ಕೆ ಮಾನವೀಯ ನೆರವುಗಳನ್ನು ಕೊಡ್ತಾ ಇದೆ. 20 ಆಂಬ್ಯುಲೆನ್ಸ್, ಆಹಾರ ನೆರವು, MIR, CT scan ಯಂತ್ರಗಳನ್ನು ಕೊಡ್ತಾ ಇದೆ. ಅದೇ ರೀತಿ Afghanistan ದಿಂದ amir khan muttaqi ಖನಿಜ ಸಂಪತ್ತು ಮತ್ತು ಇಂಧನ ಕ್ಷೇತ್ರಗಳಲ್ಲಿ ಹೂಡಿಕೆಯನ್ನ ಮಾಡೋದಕ್ಕೆ ಭಾರತಕ್ಕೆ ಮುಕ್ತವಾದ ಆಹ್ವಾನವನ್ನು ಕೊಟ್ಟಿದ್ದಾರೆ. ಯಾವೆಲ್ಲ ಅಪರೂಪ ಖನಿಜ ಸಂಪತ್ತನ್ನ pakistan ದಿಂದ ಅಮೆರಿಕ, ಚೀನಾ ಸೇರಿ ಕೆಲ ರಾಷ್ಟ್ರಗಳು ಪಡೆದುಕೊಳ್ಳೋಕೆ ಯೋಚನೆಯನ್ನ ಮಾಡ್ತಾ ಇದ್ವು, ಅದೇ ಖನಿಜ ಸಂಪತ್ತುಗಳು ಭಾರತಕ್ಕೆ ನೇರವಾಗಿ Afghanistan ದ ಮೂಲಕ ಸಿಗುತ್ತವೆ. ಇದು ಭಾರತದ ರಾಜತಾಂತ್ರಿಕ ನಿರ್ಧಾರ.
ಇದನ್ನು ನೋಡ್ತಾ ಇರೋ ರಾಹುಲ್ ಗಾಂಧಿ ಮತ್ತು ತಂಗಿ ಪಿಂಕಿ ಗಾಂಧಿಗೆ ಯಾಕೋ ತಲೆಯೇ ಕೆಟ್ಟು ಹೋಗಿದೆ. ಯಾಕಂದ್ರೆ ಇಲ್ಲಿ ಭಾರತ ಮತ್ತೆ Afghanistan ಹತ್ತಿರ ಆಗ್ತಾ ಇವೆ ಅಂತ ಅಲ್ಲ, ಬದಲಾಗಿ Afghanistan pakistan ದ ವಿರುದ್ಧ ಮಾತಾಡ್ತಾ ಇರೋದನ್ನ ನೋಡಿ ಇಡೀ ಕಾಂಗ್ರೆಸ್ ಅಯೋಗ್ಯರೆಲ್ಲ Afghanistan ಸಚಿವ ಮುತ್ತಕಿ ಹೆಣ್ಣು ಮಕ್ಕಳನ್ನ ಪತ್ರಿಕಾಗೋಷ್ಠಿಯಿಂದ ಹೊರಗಿಟ್ಟಿದ್ದಕ್ಕೆ, ಅಯ್ಯೋ pakistan ದ ಸಚಿವ ಹೆಣ್ಣು ಮಕ್ಕಳನ್ನ ಪತ್ರಿಕಾಗೋಷ್ಠಿಗೆ ಸೇರಿಸಿಲ್ಲ, ಎಲ್ಲರನ್ನ ಹೊರಗೆ ಇಟ್ಟುಬಿಟ್ಟಿದ್ದಾರೆ, ಇದು ಮೋದಿ ಅವರಿಗೆ ಕಾಣಿಸ್ತಾ ಇಲ್ವಾ, ಸಮಾನತೆ ಎಲ್ಲಿದೆ, ಹೆಣ್ಣು ಮಕ್ಕಳ ಹಕ್ಕು ಏನಾಯ್ತು ಅಂತ ಹೆಣ್ಣು ಮಕ್ಕಳ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದು ನೇರವಾಗಿ ಅಲ್ಲ, ಕೇವಲ ಸೋಷಿಯಲ್ ಮೀಡಿಯಾ ಶೂರರಲ್ವೇ, ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಕೂಗಾಟ, ಹಾರಾಟ, ಹೋರಾಟ ಎಲ್ಲವೂ ನಡೀತಾ ಇದೆ. ಇಲ್ಲಿ ಅವರು ಹೆಣ್ಣು ಮಕ್ಕಳನ್ನ ಮುಂದೆ ಇಟ್ಕೊಂಡು pakistan ದ ಪರವಾಗಿ ಮಾತಾಡ್ತಾ ಇದ್ದಾರೆ. ಅದರಲ್ಲೂ ರಾಹುಲ್ ಗಾಂಧಿ ಟ್ವೀಟ್ ಮಾಡಿ, ಮೋದಿ ಅವರೇ, ಮಹಿಳಾ ಪತ್ರಕರ್ತರನ್ನ ಸಾರ್ವಜನಿಕ ವೇದಿಕೆಯಿಂದ ಹೊರಗೆ ಇಡೋದಕ್ಕೆ ಅನುಮತಿಯನ್ನ ಕೊಟ್ಟಾಗ ನೀವು ಮಹಿಳೆಯರ ಪರವಾಗಿ ನಿಲ್ಲೋಕೆ ದುರ್ಬಲರು ಅಂತ ಹೇಳಿಕೊಳ್ತಾ ಇದ್ದೀರಾ. ನಮ್ಮ ದೇಶದಲ್ಲಿ ಪ್ರತಿ ಮಹಿಳೆಗೆ ಸಮಾನವಾಗಿ ಭಾಗವಹಿಸೋಕೆ ಹಕ್ಕಿದೆ ಅಂತ, ಅಂತಹ ತಾರತಮ್ಯದ ವಿರುದ್ಧ ನಿಮ್ಮ ಮೌನ ಸರಿನಾ? ನಾರಿ ಶಕ್ತಿಯ ಬಗ್ಗೆ ನಿಮ್ಮ ನಿಲುವು ಎಲ್ಲವನ್ನ ಬಹಿರಂಗಪಡಿಸ್ತಾ ಇದೆ ಅಂತ ಬರ್ಕೊಂಡಿದ್ದಾರೆ. ಅಲ್ಲ ರೀ, ಇಲ್ಲಿ ದೆಹಲಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಯುತ್ತೆ ಸರಿ, ಅದರಲ್ಲಿ ಮಾತಾಡಿದ್ದು Afghanistan ದ ವಿದೇಶಾಂಗ ಸಚಿವ amir khan muttaqi. ಅದು ನಡೆದದ್ದು ಕೂಡ Afghanistan ದ ರಾಯಭಾರ ಕಚೇರಿಯ ಒಳಗೆ. ಇಲ್ಲಿ ಯಾವುದೇ ಸ್ಥಳೀಯ ದೇಶದ ಕಾನೂನು ಮತ್ತು ಸಂಸ್ಕೃತಿಗಳ ಪ್ರಕಾರ ನಡೆಯಲ್ಲ, ಬದಲಾಗಿ ಯಾವ ದೇಶದ ರಾಯಭಾರ ಕಚೇರಿ ಇರುತ್ತೋ ಆ ದೇಶದ ವಿವೇಚನೆಗಳಿಗೆ ಆ ವಿಚಾರ ಬಿಟ್ಟಿರುತ್ತೆ. ಭಾರತದ ರಾಯಭಾರ ಕಚೇರಿ pakistan ದಲ್ಲಿ ಇದ್ರೆ pakistan ದ ಕಾನೂನು ನಮ್ಮ ದೇಶದ ರಾಯಭಾರ ಕಚೇರಿಗೆ ಅನ್ವಯ ಆಗಲ್ಲ. ಯಾವುದೇ ರಾಯಭಾರ ಕಚೇರಿ ಎಲ್ಲೇ ಇದ್ರೂ ಅದು ಯಾವ ರಾಯಭಾರ ಕಚೇರಿಯಾಗಿರುತ್ತೆ ಆ ದೇಶದ ಭೂಭಾಗದ ರೀತಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ. ಹಿಂಗಿದ್ದಾಗ Afghanistan ದ ರಾಯಭಾರ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಭಾರತ ಹೇಗ್ರಿ ಹಸ್ತಕ್ಷೇಪವನ್ನು ಮಾಡೋಕೆ ಆಗತ್ತೆ? ಅಲ್ಲಿ ಮಹಿಳಾ ಪತ್ರಕರ್ತರನ್ನ ಹೊರಗೆ ಇಟ್ಟಿದ್ದು Afghanistan ದ ಸಚಿವ, ಅದೇ ತಾಲಿಬಾನ್ ಸರ್ಕಾರದ ಸಚಿವರು. ಆಗ ಪ್ರಶ್ನೆಯನ್ನ ಮಾಡಬೇಕಾಗಿರೋದು Afghanistan ದ ತಾಲಿಬಾನ್ ಸರ್ಕಾರವನ್ನ, ಮತ್ತೆ ಅಲ್ಲಿ ಅವರು ತಂದಿರೋ ಶರಿಯಾ ಕಾನೂನನ್ನ. ಅದನ್ನ ಬಿಟ್ಟು ಪ್ರಧಾನಿ ಮೋದಿ ಅವರನ್ನ ಪ್ರಶ್ನೆ ಮಾಡ್ತಾ ಇರೋದು ಯಾಕೆ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. ಆದರೂ ನಕಲಿ ಗಾಂಧಿಗಳು ಮತ್ತು ಅವರ ಗುಲಾಮರು ಇವರಿಗೆಲ್ಲ ಸಂವಿಧಾನ ಮತ್ತು ಭಾರತದ ಕಾನೂನಿನ ಬಗ್ಗೆ ಮಾತ್ರ ಜ್ಞಾನ ಇಲ್ಲ ಅಂದುಕೊಂಡ್ರೆ ಈ ಎಡಬಿಡಂಗಿ ಎಡವಟ್ಟುಗಳಿಗೆ ವಿದೇಶಾಂಗ ನೀತಿಗಳು, ರಾಯಭಾರ ಕಚೇರಿ ಹೇಗೆ ಕಾರ್ಯನಿರ್ವಹಿಸುತ್ತವೆ ಅನ್ನೋದು ಕೂಡ ಗೊತ್ತಿಲ್ವಲ್ಲ. ಇದು ನಮ್ಮ ದೇಶದ ಅತಿ ಹಳೆಯ ಪಕ್ಷದ ದುರಂತ. ಇನ್ನು ಭಾರತ ಕೂಡ ಪತ್ರಿಕಾಗೋಷ್ಠಿ ಮತ್ತು ಕಾರ್ಯಕ್ರಮಗಳನ್ನ ಆಯೋಜನೆಯನ್ನ ಮಾಡಿತ್ತು. ಅದು ಕೂಡ Afghanistan ಸಚಿವ ಮುತ್ತಕಿ ಬಂದಾಗ ಅಲ್ಲಿ ಎಲ್ಲ ಮಹಿಳಾ ಪತ್ರಕರ್ತರು ಕೂಡ ಇದ್ರು. ಇದನ್ನ ಅಲ್ಲಿದ್ದ ಹೆಣ್ಣು ಮಕ್ಕಳೇ ಹಾಕೊಂಡು ಟ್ವೀಟ್ ಮಾಡ್ಕೊಂಡಿದ್ದಾರೆ. ಇದು ಯಾವನಿಗೂ ಕಣ್ಣು ಕಾಣಿಸಲ್ವಾ ಅಂತ ನನಗೆ ಗೊತ್ತಿಲ್ಲ. ಇದು ಅರ್ಥ ಆಗೋರಿಗೆ ಮಾತ್ರ ಅರ್ಥ ಆಗುತ್ತೆ ಅಷ್ಟೇ. ಇಲ್ಲಿ ಸಿಂಪಲ್ ಆಗಿ ಹೇಳೋದಾದ್ರೆ pakistan ದ ಪರವಾಗಿ ಕಾಂಗ್ರೆಸ್ ನಿಂತುಕೊಂಡಿದೆ.
ಅದರಲ್ಲೂ Afghanistan ದ ಸಚಿವ POK ಭಾರತಕ್ಕೆ ಸೇರಬೇಕು ಅಂದ ಮೇಲೆ ಒಂದು ಕಡೆ pakistan ಉರಿದುಕೊಳ್ತಾ ಇದ್ರೆ ಮತ್ತೊಂದು ಕಡೆ ನಮ್ಮ ದೇಶದ ಒಳಗಿರೋ ಪಾಕಿಗಳು ಅಂದರೆ pakistan ದ ಪರ ಮಾತಾಡೋರೆಲ್ಲ ಉರಿದುಕೊಳ್ತಾ ಇದ್ದಾರೆ. ಅದಕ್ಕಾಗಿ ಭಾರತ Afghanistan ಸ್ನೇಹ ಬೆಳೆಸೋದು ಸರಿಯಲ್ಲ, ತಾಲಿಬಾನಿಗಳ ಜೊತೆ ನಮಗ್ಯಾಕೆ ಬೇಕು ಅಂತಿದ್ದಾರೆ. ಅಲ್ಲ ರೀ, ಇಲ್ಲಿಯವರೆಗೂ pakistan ಬಾಂಗ್ಲಾದೇಶದ ವಿಚಾರದಲ್ಲಿ ಇದೇ ಕಾಂಗ್ರೆಸ್ ಪಕ್ಷ ನಮ್ಮ ಪಕ್ಕದ ರಾಷ್ಟ್ರಗಳ ಜೊತೆ ಸ್ನೇಹದಿಂದ ಇರಬೇಕು, ಭಾರತ ಎಲ್ಲರನ್ನ ಎದುರು ಹಾಕಿಕೊಂಡ್ರೆ ಸುತ್ತಲೂ ಶತ್ರುಗಳನ್ನು ಇಟ್ಕೊಂಡು ಇರೋದಕ್ಕೆ ಆಗತ್ತಾ ಅಂತಿದ್ರು. ಈಗ ಪಕ್ಕದ Afghanistan ದ ಜೊತೆ ಕೈ ಜೋಡಿಸಿದ್ರೆ ಒದ್ದಾಡ್ಕೊಂಡು ಅದು ನಮಗ್ಯಾಕೆ ಬೇಕು ಅಂತಾರೆ. ಹಾಳಾಗಿ ಹೋಗ್ಲಿ. ಹೆಣ್ಣು ಮಕ್ಕಳ ಸಮಾನತೆಯ ಬಗ್ಗೆ ಕಾಳಜಿ ಇಟ್ಕೊಂಡಿರೋ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ಸಿನ ನಾಯಕರು ಟ್ರಿಪಲ್ ತಲಾಕ್ ನಿಷೇಧ ಮಾಡಿದಾಗ ವಿರೋಧವನ್ನ ಮಾಡಿದ್ದು ಯಾಕೆ? ಅಲ್ಲಿ ಶರಿಯಾ ಕಾನೂನು ಅಂತ, ಅದು ಇಸ್ಲಾಂ ಪ್ರಕಾರ ಇರಬೇಕು ಅಂತ ಕಥೆಯನ್ನ ಹೇಳಿದ್ರಲ್ಲ, ಆಗ ಇವರಿಗೆಲ್ಲ ಹೆಣ್ಣು ಮಕ್ಕಳಿಗೆ ಸಮಾನತೆ ಬೇಕಾಗಿರ್ಲಿಲ್ವಾ? ಟ್ರಿಪಲ್ ತಲಾಕ್ ಸಂವಿಧಾನದ ಆರ್ಟಿಕಲ್ 14ರ ಉಲ್ಲಂಘನೆ ಆಗತ್ತೆ. ಇನ್ನು ಎಲ್ಲ ಮಹಿಳೆಯರಿಗೆ ಸಮಾನವಾದ ಹಕ್ಕನ್ನು ಕೊಡಬೇಕಾಗಿರೋ UCCಯನ್ನ ಯಾಕ್ರಿ ವಿರೋಧ ಮಾಡ್ತಾರೆ? ಇಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಸಮಾನತೆ ಬೇಡವಾ? ಇನ್ನು ಶಾಲಾ ಕಾಲೇಜು ಒಳಗೆ ಹಿಜಾಬ್ ಹಾಕೊಂಡು ಕೂತ್ಕೊಳ್ಳೋಕೆ ಅವಕಾಶ ಕೊಡಬೇಕು ಅಂತ ಬಾಯನ್ನ ಬಡ್ಕೊಂಡಿದ್ದು ಇದೇ ಕಾಂಗ್ರೆಸ್ಸಿನ ನಾಯಕರು. ಆಗ ಅಲ್ಲಿ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಸಮಾನತೆ ಬೇಡವಾ? ಬೇಕಾಗಿರ್ಲಿಲ್ವಾ? ಇದನ್ನ ಯಾವನು ಮಾತಾಡೋದೇ ಇಲ್ಲ. ಇವಾಗ ಸಮಾನತೆಯ ಬಗ್ಗೆ ಪಾಠವನ್ನ ಹೇಳ್ತಾ ಇದ್ದಾರೆ. ಇನ್ನು ರಾಹುಲ್ ತಂಗಿ ಪಿಂಕಿ ಗಾಂಧಿ ಟ್ವೀಟ್ ಮಾಡಿ, ಹೆಣ್ಣು ಮಕ್ಕಳ ಹಕ್ಕು, ಹೆಣ್ಣು ಮಕ್ಕಳ ಸಬಲೀಕರಣ ಇವುಗಳು ನಿಮ್ಮ ಚುನಾವಣಾ ನಾಟಕ ಅಲ್ಲ ಅನ್ನೋದಾದ್ರೆ ಯಾಕೆ Afghanistan ದ ಸಚಿವರು ಮಾಡಿದ್ದಕ್ಕೆ ಮಾತಾಡ್ತಾ ಇಲ್ಲ, ಯಾಕೆ ಸೈಲೆಂಟ್ ಆಗಿದ್ದಾರಾ ಅಂತ ಕೇಳ್ತಾ ಇದ್ದಾರೆ. ಯಾರನ್ನ? ಪ್ರಧಾನಿ ಮೋದಿ ಅವರನ್ನ. ಆದ್ರೆ ಈ ಪ್ರಿಯಾಂಕಾ ಗಾಂಧಿ ಅಲ್ಲೆಲ್ಲೋ ನಡೀತಾ ಇರೋ ನಮಗೆ ಸಂಬಂಧವೇ ಇಲ್ಲದಕ್ಕೆ ರಾಜಕೀಯ ತೆವಲನ್ನು ತೀರಿಸಿಕೊಂಡು ಇಲ್ಲಿ ಮುಸಲ್ಮಾನರ ಮತಗಳನ್ನು ಪಡೆದುಕೊಳ್ಳೋಕೆ ಪ್ಯಾಲೆಸ್ತೇನ್ ಪರವಾಗಿ ಅನ್ನೋ ಹಾಗೆ ಬ್ಯಾಗ್ ಹಾಕೊಂಡು ರೋಡಲ್ಲಿ ಶೋ ಕೊಟ್ಕೊಂಡು ಓಡಾಡ್ತಾ ಇರ್ತಾರೆ. ಈಗ ನೋಡಿದ್ರೆ ನಮ್ಮ ದೇಶದ ಹೆಣ್ಣು ಮಕ್ಕಳ ಸಮಾನತೆಯ ಬಗ್ಗೆ ಟ್ವೀಟ್ ಮಾಡ್ತಾ ಇದ್ದಾರೆ. ಯಾಕೆ ಬೀದಿಗಿಳಿದು ಪ್ರತಿಭಟನೆ ಮಾಡಲಿಲ್ಲ? ಇಲ್ಲ ಅಂದ್ರೆ ಪ್ರಿಯಾಂಕಾ ಗಾಂಧಿಯ ಹಾಗೆ ಮೈ ಲಡ್ಕಿ ಹ್ಞೂ ಮೈ ಲಡ್ಸಕ್ತಾ ಹ್ಞೂ ಅಂತ ಹೊರಗೆ ಬರದೆ ಎಲ್ಲೋ ಕೂತ್ಕೊಂಡು ಪ್ರಧಾನಿ ಮೋದಿ ಮಾತಾಡ್ತಾ ಇದ್ದಾರಾ? ಇಲ್ವಲ್ಲ. ಮೋದಿ ಸರ್ಕಾರ ಹೆಣ್ಣು ಮಕ್ಕಳಿಗೆ ಏನನ್ನ ಮಾಡಬೇಕೋ ಮಾಡ್ತಾ ಇದೆ, ಅದನ್ನ ಪಡೆದುಕೊಂಡವರಿಗೆ ಮಾತ್ರ ಅದು ಗೊತ್ತಿರುತ್ತೆ. ಆದ್ರೆ ಇವರು ಕಾಗೆಗಳ ಹಾಗೆ ಬಡ್ಕೊಂಡ್ರೆ ಏನ್ ಮಾಡೋಕೆ ಆಗತ್ತೆ? ಹಾಳಾಗಿ ಹೋಗ್ಲಿ. ಪ್ರಿಯಾಂಕಾ ಅವರಿಗೆ ಪ್ರಿಯವಾದ ದೇಶ ಪ್ಯಾಲೆಸ್ತೇನ್. ಆ ಪ್ಯಾಲೆಸ್ತೇನ್ನಲ್ಲಿ ಹೆಣ್ಣು ಮಕ್ಕಳಿಗೆ ಒಬ್ಬೊಬ್ಬರೇ ಓಡಾಡೋ ಹಾಗಿಲ್ಲ, ಮಹಿಳೆಯರು ಕ್ರೀಡೆಗಳಲ್ಲಿ ಭಾಗವಹಿಸೋ ಹಾಗಿಲ್ಲ. ಅಲ್ಲಿ ಸ್ವಾತಂತ್ರ್ಯ ಬೇಕು ಅಂತ ಕೇಳಬೇಕಲ್ವೇ? ಯಾಕೆ ಕೇಳ್ತಾ ಇಲ್ಲ? ಅದಕ್ಕೂ ಒಂದು ಹೋರಾಟವನ್ನು ಮಾಡಬೇಕು ತಾನೆ. ಅದನ್ನು ಮಾಡಲ್ಲ. ಇದು ಬೇಡ ರೀ. ಪಕ್ಕದ ಬಾಂಗ್ಲಾ, pakistan ದಲ್ಲಿ ಹಿಂದೂ ಹೆಣ್ಣು ಮಕ್ಕಳ ಪರಿಸ್ಥಿತಿ ಏನಾಗಿದೆ? ಆಗ ಈ ಕಾಂಗ್ರೆಸ್ಸಿಗರ ಕೂಗು ಎಲ್ಲಿಗೆ ಹೋಗಿತ್ತು? ಉಸಿರು ಏನಾದರೂ ನಿಂತು ಹೋಗಿತ್ತಾ? ಅಲ್ಲಿ ಇವರ ವಂಶಸ್ಥರೆಲ್ಲ ಆಗ ಹೊಗೆ ಹಾಕೊಂಡು ಈಗ ಎದ್ದು ಓಡೋಡಿ ಬಂದ್ರ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಮೊನ್ನೆ ಮಮತಾ ಬ್ಯಾನರ್ಜಿ ಹೆಣ್ಣು ಮಕ್ಕಳು ಸಂಜೆ ಆದಮೇಲೆ ಹೊರಗೆ ಓಡಾಡಬಾರದು ಅಂತಿದ್ದಾರಲ್ಲ, ಅಲ್ಲಿ ಯಾಕೆ ಮಾತಾಡ್ತಾ ಇಲ್ಲ?
ಅಲ್ಲಿ ಸಮಾನತೆ ಹಾಗಾದ್ರೆ ಎಲ್ಲರಿಗೂ ಸಿಕ್ಕಿದ್ಯಾ? ಅಷ್ಟೆಲ್ಲ ಯಾಕ್ರಿ? ಇವರ ಅಪ್ಪ ರಾಜೀವ್ ಗಾಂಧಿ ಪ್ರಧಾನಿಯಾಗಿದ್ದಾಗ ಶಬಾನು ಕೇಸಿನಲ್ಲಿ ನ್ಯಾಯಾಲಯ ಕೊಟ್ಟಿದ್ದ ತೀರ್ಪನ್ನೇ ಉಲ್ಟಾ ಮಾಡೋದಕ್ಕೆ 4 ಮುಲ್ಲಾಗಳ ಮಾತನ್ನ ಕೇಳಿ ಅದಕ್ಕೆ ಅಂತ ಸಂವಿಧಾನವನ್ನೇ ತಿದ್ದುಪಡಿ ಮಾಡಿದ್ರಲ್ಲ, ಆಗ ಸಮಾನತೆಯನ್ನು ಕೊಟ್ಟಿದ್ದ? ಇಲ್ಲ ಅಂದ್ರೆ ಇಸ್ಲಾಂನಲ್ಲಿ ಶರಿಯಾ ಕಾನೂನು ಇದ್ರೆ ಮುಸಲ್ಮಾನ ಹೆಣ್ಣು ಮಕ್ಕಳಿಗೆ ಸಮಾನತೆ ಸಿಗತ್ತಾ? ಈಗ ನಮ್ಮ ದೇಶದಲ್ಲಿ ಮಾತಾಡ್ತಾ ಇದ್ದಾರಲ್ಲ, ಅದು ಶರಿಯಾ ಕಾನೂನು ಅಲ್ಲ. ನಿಜವಾದ ಶರಿಯಾ ಅಂದ್ರೆ Afghanistan ದಲ್ಲಿರೋದು, ಅಲ್ಲೂ ಕೂಡ ಪೂರ್ತಿಯಾಗಿ ಇಲ್ಲ, ಇದ್ದಿದ್ರಲ್ಲಿ ಶರಿಯಾಗಿ ಹತ್ತಿರವಾಗಿ ಇದೆ ಅಷ್ಟೇ. ಅದೇ ನಮ್ಮ ದೇಶದಲ್ಲಿ ಬೇಕಾದಾಗ ಶರಿಯಾ ಪರ ಅನ್ನೋದು, ಬೇಕಾದಾಗ ಹೆಣ್ಣು ಮಕ್ಕಳ ಸಮಾನತೆ ಅನ್ನೋದು, ಇದ್ಯಾವ ಡಬಲ್ ಸ್ಟ್ಯಾಂಡರ್ಡ್ ಅನ್ನೋದು ಯಾವನಿಗೆ ಗೊತ್ತಾಗತ್ತೆ? ಇಲ್ಲಿ ನಿಜವಾದ ವಿಷಯ ಅಂದ್ರೆ pakistan ದ ಮೊದಲ ಶತ್ರು Afghanistan ಅಂತ ಈ ಮೊದಲೇ pakistan ಹೇಳ್ಕೊಂಡಿತ್ತು. ಈಗ ನೋಡಿದ್ರೆ Afghanistan ಭಾರತದ ಸ್ನೇಹವನ್ನ ಬೆಳೆಸಿಕೊಳ್ತಾ ಇದೆ, ಜೊತೆಗೆ POK ಭಾರತಕ್ಕೆ ಸೇರಿದ್ದು ಅನ್ನೋದನ್ನ ಹೇಳ್ತಾ ಇದೆ. ಇದು ಭಾರತದ ವಿರೋಧ ಪಕ್ಷ, ಸಾರಿ pakistan ದ ಪರವಾಗಿ ಮಾತಾಡೋ ಪಕ್ಷ, pakistan ದ ಪರವಾಗಿ ಒಲವನ್ನು ಇಟ್ಕೊಂಡು ಸಂಬಂಧವನ್ನು ಬೆಳೆಸೋಕೆ, ಅಲ್ಲಿಂದ ಒಂದಷ್ಟು ಸಂಬಂಧಗಳನ್ನು ಬೆಳೆಸಿಕೊಂಡು ಬರೋದಕ್ಕೆ ನಿಂತಿರೋ ಕಾಂಗ್ರೆಸ್ Afghanistan ವನ್ನು ಟಾರ್ಗೆಟ್ ಮಾಡೋಕೆ ಅಸಲಿ ಕಾರಣ. ಈಗ ಸದ್ಯಕ್ಕೆ ಮಾಡ್ತಾ ಇರೋದೆಲ್ಲ ದೊಡ್ಡ ನಾಟಕ. pakistan ಕ್ಕೆ ಭಾರತದ ಜೊತೆ ಯಾರಾದರೂ ಸೇರ್ಕೊಂಡು ಒಟ್ಟಿಗೆ ಹೊಡಿತಾರೆ ಅಂದ್ರೆ ನಮ್ಮ ದೇಶದ ವಿಪಕ್ಷಗಳ ಒಳಗೆ ಹೆಂಗೆ ಆಗ್ಬೇಕು? ಪಾಪಾರ್ರಿ, ಹೊಟ್ಟೆ ಒಳಗೆ ಬೆಂಕಿ ಹತ್ಕೊಳ್ಳಲ್ವೇ? ಇಲ್ಲಿಯವರೆಗೂ ಕಾಂಗ್ರೆಸ್ ಪಕ್ಷ ತಾಲಿಬಾನಿಗಳ ವಿರುದ್ಧವಾಗಿ ಮಾತಾಡಿದ್ದು ಇತಿಹಾಸದಲ್ಲೇ ಇಲ್ಲ. ತಾಲಿಬಾನಿಗಳು ಶತ್ರುಗಳ ಹಾಗೆ ಇಲ್ಲಿಯವರೆಗೂ ಇವರಿಗೆ ಕಾಣಿಸಿರ್ಲಿಲ್ಲ. ಆದರೆ ಈಗ ಯಾಕೋ ಉರ್ಕೊಳ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ Afghanistan pakistan ದ ವಿರುದ್ಧವಾಗಿ ಭಾರತದ ಪರವಾಗಿ ನಿಂತ್ಕೊಂಡಿದೆ ಅನ್ನೋದು. ಒಂದು ಕಾಲದಲ್ಲಿ ಮನಮೋಹನ್ ಸಿಂಗ್ ಇದೇ ತಾಲಿಬಾನಿಗಳ ಜೊತೆ ಕೈ ಕುಲುಕಿದ್ರು. ಆ ಫೋಟೋ ನಿಮಗೆ ಈಗಲೂ ಗೂಗಲಲ್ಲಿ ಹುಡುಕಿ ಸಿಗುತ್ತೆ, ಹೋಗಿ ನೀವು ನೋಡ್ಕೊಳ್ಳಿ. ಅದೇ ಇವಾಗ ಭಾರತ ಸರ್ಕಾರ ನಮ್ಮ ವಿದೇಶಾಂಗ ಸಚಿವ jai shankar ಕೈ ಕುಲುಕಿದ್ರೆ, ದೇಶಕ್ಕೆ ಬೇಕಾದ ಒಂದಷ್ಟು ರಾಜತಾಂತ್ರಿಕ ಒಪ್ಪಂದಗಳನ್ನು ಮಾಡಿಕೊಳ್ಳೋಕೆ ಯೋಚನೆಯನ್ನ ಮಾಡಿದ್ರೆ ಎಲ್ಲ ಕಡೆ ಉರಿತಾ ಇದೆ ಅಂತಾರೆ. ಆದರೆ ಮತ್ತೆ ನಿನ್ನೆ ಅದೇ Afghanistan ದ ಸಚಿವ ಮುತ್ತಕಿ ಮಹಿಳಾ ಪತ್ರಕರ್ತರಿಗೆ ಪ್ರತ್ಯೇಕ ಪತ್ರಿಕಾಗೋಷ್ಠಿಯನ್ನ ಮಾಡಿದ್ದಾರೆ. ಅಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಕೆಲವೊಂದು ತಾಂತ್ರಿಕ ಕಾರಣಗಳಿಂದ ಮೊನ್ನೆ ನಡೆಸಿದ್ದ ಪತ್ರಿಕಾಗೋಷ್ಠಿಗೆ ಮಹಿಳಾ ಪತ್ರಕರ್ತರಿಗೆ ಎಂಟ್ರಿಯನ್ನ ಕೊಟ್ಟಿರಲಿಲ್ಲ ಅಂತ ಕ್ಷಮೆ ಕೇಳಿದ್ದಾರೆ. ಈಗ ನೋಡಿದ್ರೆ ಯಾರು ಟ್ವೀಟ್ ಮಾಡ್ತಾ ಇಲ್ಲ, ಏನೂ ಇಲ್ಲ. ಇವತ್ತು ಮೋದಿ ಸರ್ಕಾರ ದೇಶದ್ರೋಹ ಮಾಡ್ತಾ ಇದೆ, ಹೆಣ್ಣು ಮಕ್ಕಳಿಗೆ ಸಮಾನತೆಯನ್ನು ಕೊಡ್ತಾ ಇಲ್ಲ ಅನ್ನೋದಾದ್ರೆ ಕಾಂಗ್ರೆಸ್ ಈ ಹಿಂದೆ ಮಾಡಿರೋದು ಏನೋ, ಈಗಲೂ ಮಾಡ್ತಾ ಇರೋದೇನೋ. ಈಗ ನೋಡಿದ್ರೆ ಸಮಾನತೆಯ ಬಗ್ಗೆ ಮಾತಾಡ್ತಾ ಇದೆ. ಹಾಳಾಗಿ ಹೋಗ್ಲಿ. ಭಾರತಕ್ಕೆ Afghanistan ವಿದೇಶಾಂಗ ಸಚಿವ ಮುತ್ತಕಿ ಬಂದ ತಕ್ಷಣ ಅಲ್ಲಿ pakistan Afghanistan ದ ಮೇಲೆ ದಾಳಿಯನ್ನ ಶುರು ಮಾಡುತ್ತೆ. ಭಾರತದ ಒಳಗೆ ಕಾಂಗ್ರೆಸ್ Afghanistan ದ ವಿರುದ್ಧ ಮಾತಾಡ್ತಾ ಇದೆ. ಅಲ್ಲಿಗೆ pakistan ಮತ್ತು ಕಾಂಗ್ರೆಸ್ ಇಬ್ಬರ ಶತ್ರು ಒಬ್ಬರೇ, ಅದು Afghanistan ಅಂದ್ರೆ ತಾಲಿಬಾನಿಗಳು. ಇನ್ನೊಂದು ಕಡೆ pakistan ಮತ್ತು ಕಾಂಗ್ರೆಸ್ ಶತ್ರು ಭಾರತ.
ಮತ್ತೊಂದು ಕಡೆ pakistan ಮತ್ತು ಕಾಂಗ್ರೆಸ್ ಟಾರ್ಗೆಟ್ Afghanistan ಮತ್ತು ಭಾರತ ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ತಾಲಿಬಾನಿಗಳು ಶರಿಯಾ ಅನುಸರಿಸೋಕೆ ಹೋದರೆ ಅದು ತಪ್ಪಾಗುತ್ತೆ. ಅದೇ ನಮ್ಮ ದೇಶದ ಒಳಗಿರೋ ಮುಸಲ್ಮಾನರಿಗೆ ಶರಿಯಾ ಪ್ರಕಾರ ಎಲ್ಲವನ್ನ ಕೊಡಿ ಅಂತ ನ್ಯಾಯಾಲಯದಲ್ಲಿ ಇದೇ ಕಾಂಗ್ರೆಸ್ ವಾದವನ್ನು ಮಂಡಿಸುತ್ತೆ. ಇದು ಇವರ ಸಮಾನತೆ. ಇದು ಎಲ್ಲರಿಗೂ ಅರ್ಥ ಆಗಲ್ಲ, ಇದು ನಿಜ ಭಾರತೀಯರಿಗೆ ಮಾತ್ರ ಅರ್ಥ ಆಗಿರುತ್ತೆ ಅಂದುಕೊಳ್ತೀನಿ. ಅರ್ಥ ಆಗದೆ ಇರೋರು ಕೂಡ ಎರಡೆರಡು ಬಾರಿ ಎಲ್ಲವನ್ನ ನೋಡಿ ಅರ್ಥ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಮುಂದೆ ನಿಮ್ಮ ಕತೆ ಕೂಡ ಅಷ್ಟೇ. ಇದು ರಾಹುಲ್ ಗಾಂಧಿಯ ತಂತ್ರ. ಆದರೂ ರಾಹುಲ್ ಗಾಂಧಿ ವಿದೇಶಗಳನ್ನು ಸುತ್ತಾಡ್ತಾ ಇರ್ತಾರೆ. ಹೀಗೆಲ್ಲ ತಾಲಿಬಾನಿಗಳನ್ನು ಎದುರಾಕೊಂಡ್ರೆ ಹುಷಾರಾಗಿ ಇರಬೇಕು. ಇಲ್ಲ ಅಂದರೆ ತಾಲಿಬಾನಿಗಳು ಎಲ್ಲ ಕಡೆ ಇದ್ದಾರೆ. ಏನಾದರೂ ರಾಹುಲ್ ಗಾಂಧಿಯನ್ನ ಡಮ್ ಡಮಾರ್ ಅನ್ನಿಸಿದ್ರೆ ಏನು ಮಾಡೋಕೆ ಆಗತ್ತೆ? ಇದು ಗೆಳೆಯರೆ, ಕಾಂಗ್ರೆಸ್ನ ಎಡವಟ್ಟು ಎಡಬಿಡಂಗಿಗಳು ಮಾಡ್ತಾ ಇರೋ ನಾಟಕ ಮತ್ತೆ ಟಾರ್ಗೆಟ್ Afghanistan ಹಾಗೂ ಭಾರತದ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.